ಅವರು ಮಾನ್ಯ ಜನಪ್ರಿಯ ಶಾಸಕರು ಗೋಕಾಕ್ ಅವರಿಂದ ಗೌರವ ಸನ್ಮಾನ, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಶಾಲು ಹೊದಿಸಿ, ಹೂಹಾರ ಸಮರ್ಪಿಸಿ, ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸನ್ಮಾನ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರನ್ನ ಅಭಿನಂದಿಸೋಣ. ಸಮರ್ಪಿಸಿ ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸನ್ಮಾನ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಣ್ಣವರನ್ನ ಅಭಿನಂದಿಸೋಣ.
ಜನರು ಜನ ಭಾಳ ಬುದ್ಧಿವಂತದಾರ. ಯಾಕಂದ್ರೆ ಜನ ಹೇಗೆ ಬುದ್ಧಿವಂತದಲ್ಲ, ನಮ್ಮ ಒಳಗೆ ತಿಳ್ಕೊತು. ಜನ ಭಾಳ ಬುದ್ಧಿ, ಯಾವಾಗ ಬುದ್ಧಿ ಕಲಿಸ್ಬೇಕಾಗಿ ಬುದ್ಧಿ ಕಲಿಸ್ತಾವ. ಅದಕ್ಕೆ ನಮ್ಮ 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 ನಾಯಕರು ಹೇಳ್ತಾರಲ್ಲ, ನೀವು ಭಾಳ ಹುಷಾರು ಬೇಕ್ರಿ. ಜನ ಭಾಳ ಒಂದು 10 ಕೆಲಸ ಒಂದು ಎರಡು ಮೂರು ಕೆಲಸ ಕಡಿಮೆ ಮಾಡ್ರಿ. ರೆಸ್ಪೆಕ್ಟ್ ಭಾಳ ಇಂಪಾರ್ಟೆಂಟ್. ಬಂದಾಗ ಕುಂಡ್ರಿ ಕುಂಡ್ರಿ, ಅದಕ್ಕೆ ಚಾ ಕುಡಿಯೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಎರಡು ಸುಭಾಷ್ ಹೇಳ್ತಾನ, ಬಂದಾಗ ಕುಂಡ್ರಿ ಅಂದ್ರೆ ಅದಕ್ಕೆ ಕಿಮ್ಮತ್ತು ಭಾಳ. ಅಲ್ಲಿ ನಿಲ್ಲಿಸ್ತಿ ಮಾತಾಡೋ ಮುಗಿದ ಕತೆ ಅವನು. ಅದಕ್ಕೆ ದಯವಿಟ್ಟು ಭಾಳಷ್ಟು, ಯಾಕೆ ಭಾರತದ ಮತದಾರರು ಭಾಳ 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 ಬುದ್ಧಿವಂತರದಾರ. ಮತ್ತು ಈ ಚುನಾವಣೆಯಲ್ಲಿ ಭಾಳಷ್ಟು ಮಹತ್ವ ಅಂತ ನಿರ್ಣಯ ಕೂಡ. ಆದರೂ ಸ್ವಲ್ಪ ನಮ್ಮ ತಪ್ಪುಗಾರಿಕೆಯಿಂದ ಒಂದು 34 ಸೀಟ್ ನಮ್ಮ ಬಿಜೆಪಿ ಕಡಿಮೆ ಬಂತು. ಇಂಡಿಯಾ ಲೆವೆಲ್ ಕಡಿಮೆ ಕಡಿಮೆ 280 ಆಗಬೇಕಾಯ್ತು, 241 ಇದಾವೆ. ಆದಷ್ಟು ಈಗ ಇನ್ನೊಂದು 6 ತಿಂಗಳ 280 ಹಾಕಾವ. 6 ತಿಂಗಳ 200, ಇನ್ನೊಂದು 3ರಿಂದ 6 ತಿಂಗಳಿಗೆ 280 ಬಿಜೆಪಿ ಹಾಕಾವ. ಅದಕ್ಕೆ ನಾವು ಯಾಕೆ ಹೇಳ್ತಂದ್ರೆ, ಈ ಉದಾಹರಣೆ ಬರೀ ಒಂದು 30 ಕಡಿಮೆ ಆದ ದೇಶದ ವಾತಾವರಣ ಹೆಂಗಂತ ನೋಡಿದ್ರೆ, ಇಮಿಡಿಯೇಟ್ ಪಾಕಿಸ್ತಾನ ಟೆರರಿಸ್ಟ್ ನಮ್ಮ ವೈಷ್ಣೋದೇವಿ ಹೋಗಿದ ಬಸ್ಗೆ ಅಟ್ಯಾಕ್ ಮಾಡಿ ಕಾಶ್ಮೀರ ಹೋಗಿ ಚಲೋ. ನಮ್ಮ ದೇಶದ ಭಾರತೀಯ ಜನತಾ ಪಕ್ಷದ ಎಷ್ಟು ಸ್ಟ್ರಾಂಗ್ ಇರ್ತೈತಿ, ದೇಶ ಭದ್ರತೆ ಅನ್ನೋದು ನಮ್ಮ ವಾತಾವರಣ. ಬರೀ 30 ಸೀಟ್ ಕಡಿಮೆ ಆದಕ್ಕೆ ಆತಂಕವಾದ ಕೆಲಸ ಚಾಲು ಮಾಡ್ರಿ. 10 ವರ್ಷ ಗಪ್ಪ ಕೂತ್ರೆ, ಮೂಲೆ ಕೂತಿರೋ. ಬರೇ ಕಡಿಮೆ ಆದ ಬರೇ ಕಮ್ಯುನಿಸ್ಟ್ ಪಾರ್ಟಿ ಆಯ್ತು, ಮಮತಾ ಬ್ಯಾನರ್ಜಿ ಆಯ್ತು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಈ ತಕ್ಷಣ ಬಿಜೆಪಿ ಪಾರ್ಟಿ ಬೀಳ್ತೈತೆ ಅಂದದಕ್ಕೆ ಅವ್ರಿಗೆ ಪಾಕಿಸ್ತಾನ ರೆಡಿ ಕೂತ್ರು. ಅದಕ್ಕೆ ಅವಾಗ ಪರಿಸ್ಥಿತಿ ಹಿಂದೂ ಧರ್ಮ ಉಳಿಬೇಕು ಮತ್ತು ಎಲ್ಲ ನಮ್ಮ ಎಲ್ಲ ಸಂಸ್ಕೃತಿ ಉಳಿಬೇಕಾರೆ, ಮತ್ತು ಮುಸಲ್ಮಾನರು ಇಲ್ಲಿ ಶಾಂತ ಇರ್ಬೇಕಾರೆ, ಕ್ರಿಶ್ಚಿಯನ್ರು ಶಾಂತ ಇರ್ಬೇಕಾರೆ, ಬೌದ್ಧರು ಶಾಂತ ಇರ್ಬೇಕಾರೆ. ಅದಕ್ಕೆ ಎಲ್ಲ ಸಮಾಜ, ಬರೀ ಒಂದೇ ಹಿಂದೂ ಧರ್ಮ ಎಲ್ಲ, ಇಡೀ ಭಾರತದ ಎಲ್ಲ ಬಾಂಧವರು ಒಂದು ಶಾಂತ ಇರ್ಬೇಕಾದ್ರೆ ನರೇಂದ್ರ ಮೋದಿ ಅವರು ಗಟ್ಟಿಯಾಗಿ ಪ್ರಧಾನಮಂತ್ರಿ ಇದ್ರೆ ನಾವು ದೇಶ ಸುರಕ್ಷಿತ ಇರ್ತೈತಿ, ನಮ್ಮ ಮಿಲಿಟರಿ ಫ್ರೀಯಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಅದನ್ನು ಭಾಳ ಈಗ ಮುಂದಿನ ದಿನದಲ್ಲಿ ಇನ್ನೂ ಅನೇಕ ಚುನಾವಣೆ ಬರ್ತವೆ. ಭಾರತೀಯ ಜನತಾ ಪಕ್ಷದ ಎಲ್ಲ ಒಂದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲ್ಲ ನಾವು ನಮ್ಮ ನಾಲ್ಕು ನಗರಸಭೆ, ಒಂದು ಪಟ್ಟಣ ಪಂಚಾಯತಿ ಎಲ್ಲರೂ ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿ ನಾಲ್ಕು ಬೇರೆ ಗಟ್ಟಿ ಗಿಡ ಗಟ್ಟಿ ಇರ್ತದೆ. ಹಂಗೆಲ್ಲದರ ಪ್ರತಿಯೊಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಒಳ್ಳೆ ರೀತಿಯಿಂದ ನಾವು ಪಕ್ಷ ಕಟ್ಟನು. ಏನೋ ನಮ್ಮ ತಪ್ಪು ಆದ್ರೆ ಈಗ ಇನ್ನೂ ಎಲ್ಲ ಇಲ್ಲೇ ಕರ್ನಾಟಕದಾಗ ಹಿಂದಿನ ಕಾಂಗ್ರೆಸ್ ಅಂತಲೇ ಗೆದ್ದಿಲ್ಲ. ನಮ್ಮ ತಪ್ಪಲೇ ಒಂದು 6 ಸೀಟ್ ರಾಜ್ಯ ಹೋಗಿದಾವೆ. ನಮ್ಮ ದೇಶದಾಗ ಒಂದು 45 ಕಬ್ಬು ನಾವು. ಅದಕ್ಕೆ ಮುಂದಿನ ದಿನದಲ್ಲಿ ನಮ್ಮ ತಪ್ಪು ಚರ್ಚಿಸಿ ಸಾಮಾನ್ಯ ಕಾರ್ಯಕರ್ತ ವಿಶ್ವಾಸ ತಗೊಂಡು ಒಳ್ಳೆಯ ಪಕ್ಷ ಸಂಘಟನೆ ಮಾಡಿ ಮತ್ತೆ ಮುಂದಿನ ದಿನದಲ್ಲಿ ನಾಲ್ಕನೇ ಬಾರಿ ಸಹ ಇದೇ ನರೇಂದ್ರ ಮೋದಿ ನಾವು ಪ್ರಧಾನಮಂತ್ರಿ ಅನ್ನೋದು ಈಗ ಎಲ್ಲ ಸಂಕಲ್ಪ ಮಾಡಬೇಕಾಗ್ತದೆ ನಾವು. ಅದಕ್ಕೆ ಯಾಕಂದ್ರೆ ಅದಕ್ಕೆ ನಾವು ಯಾಕೆ ಹೇಳ್ತಪ್ಪ, ಈ ಒಂದು ಒಳ್ಳೆಯ ಜಗದೀಶ್ ಶೆಟ್ಟರ್ ಅವರು ಒಳ್ಳೆಯ ಒಂದು ಲೋಕಸಭಾ ಸದಸ್ಯರ ಗೋಕಾಕ್ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಒಂದು 6 TMC dam ready ಆಗಿದೆ. ಇಲ್ಲಿ ಫಾರೆಸ್ಟ್ದಲ್ಲಿ ಲ್ಯಾಂಡ್ ಕ್ಲಿಯರೆನ್ಸ್ ಆಗಬೇಕಿದೆ. ಅದು ನಾಳೆ ದಿಲ್ಲಿಗೆ ಹೋದಾಗ ಕರ್ಕೊಂಡೋಗಿ ನಾವು ಗಟ್ಟಿ ಒಂದು 6 TMC ನೀರು ಸಂಗ್ರಹಣೆ ಮಾಡಿದ ನಂತರ ಮುಂದಿನ ದಿನದಲ್ಲಿ ನಾವು ಅದೊಂದು TMC right ಬ್ಯಾಂಕ್ನಲ್ಲಿ ಇರ್ಬೋದು, ಒಂದು ಅರ್ಧ TMC ಇರುತ್ತೆ, ನಾವು ಪೌಣ TMC ನಮ್ಮ ಇದು ಮಾರ್ಕಂಡೆ ಇರ್ಬೋದು, ಬಳ್ಳಾರಿ ಒಂದು ಅರ್ಧ TMC, ಹೊಳಿಗೆ ಒಂದು 2 TMC ಹಿಂಗೆ ಇಟ್ಕೊಂಡು ಮಾಡ್ಕೋದಾದ್ರೆ ನಮ್ಮ ಗೋಕಾಕ್ ಇರ್ಬೋದು, ಮೂಡ್ಲಿಗೆ ಇರ್ಬೋದು, ಮುಧೋಳ್ ಇರ್ಬೋದು, ಸವದತ್ತಿ ಇರ್ಬೋದು, ರಾಮದೂತ ಭೂಮಿ ಇರ್ಬೋದು, ಇಡೀ ಭೂಮಿ ಬೇಸಿಗೆಯಲ್ಲಿ ಒಂದು TMC ಬಿಟ್ಟರೆ ಈಗ ಈ ಸಲ ನಮ್ಮ ಭೂಮಿಗಳ ಕಬ್ಬುಗಳಿರ್ಬೋದು, ಗೊಂಜಾಳ ಇರ್ಬೋದು, ಎಲ್ಲ ಕೂಡ ಮುಂದಿನ ದಿನದಲ್ಲಿ ಈ ಒಂದು ನೀರು ಸಂಗ್ರಹ ನಮ್ಮ ಡ್ಯಾಮ ಇಡೀ ನಮ್ಮ ಏರಿಯಾಕ್ಕೆ ಬರೋಕ್ಕೆ ಗೋಕಾಕಲ್ಲ, ಒಂದು 5-6 ತಾಲೂಕಿಗೆ ಅದು ಒಳ್ಳೇದಾಗ್ತದೆ. ಈಗಿನ ನೀರಾವರಿ ಸಚಿವರು ಕ್ಯಾನ್ಸಲ್ ಮಾಡೋಕೆ ಪ್ರಯತ್ನ ಮಾಡತ್ತಿದ್ರು. ಅದು ಮಾಡಲ್ಲ, ಹೋರಾಟ ಮಾಡ್ಕೋತ ತಯಾರಿ ಮಾಡಿ ಕೂತಿದ್ದೆ. ದೇವ್ರಿಗೆ ಬುದ್ಧಿ ಕೊಟ್ಟು ಕ್ಯಾನ್ಸಲ್ ಮಾಡಿಲ್ಲ ನಾವು. ಯಾಕಂದ್ರೆ ಎಲ್ಲ ಈಗಾಗಲೇ ಅದು ಆರ್ಡರ್ ಎಲ್ಲ ಡ್ಯಾಮ್ ವರ್ಕೌಟ್ ಸಿಕ್ಕೈತಿ, ಕೆಲಸ ಪ್ರಾರಂಭ ಬರೀ ಫಾರೆಸ್ಟ್ ಲ್ಯಾಂಡ್ ಸಲ ನಾಳೆ 24ನೇ ತಾರೀಕು ದಿಲ್ಲಿಗೆ ಹೋದಾಗ ಜಗದೀಶ್ ಶೆಟ್ಟರ್ ನಾವು ಹೋಗಿ ಅಲ್ಲಿ ಇವರು ಯಾದವ್ ಅವರ ಫಾರೆಸ್ಟ್ ಮಿನಿಸ್ಟರ್ ಅದಾರ, ಆ ಕ್ಲಿಯರ್ ಮಾಡ್ಕೊಂಡ ನಂತರ ಅತಿ ಶೀಘ್ರದಲ್ಲಿ ಕೆಲಸ ಚಾಲೂ ಆಗ್ತೈತಿ. ಅದನ್ನು ಕೆಲಸ ಮೇಲೆ ಬಹಳಷ್ಟು ಮಹಾನಾಯಕ ಕಣ್ಣು ಐತದ ಕೆಲಸ ಮಾಡ್ಬೇಕಾದ್ರೆ ಭಾಳ ಅದನ್ನು ಸತೀಶ್ ಜಾರಕಿಹೊಳಿ ಹೇಗೆ ಮಾಡೋದು ನಾವು ಅವ್ರು ಕೆಲಸ ಮಾಡೋದು ಅಂತ ಹೇಳಿ ಹೇಳ್ತಾವ. ನಾವು ಸತೀಶ್ ಅವ್ರು ಡೈರೆಕ್ಟ್ ಕೇಳಿದ್ನ, ಏ ನಾನು ಹೇಳಪ್ಪ ಅವನು ನಾವು ಏನು ನಾವು MD ಅವರಿಗೆ ಇಲ್ಲ, MD ಅವ್ರಿಗೆ ಬೇಕಾದ್ರೆ ಬಿಡಿ, ಇಲ್ಲ ಸತೀಶ್ ಅವ್ರು ಬೇಡ ಅಂತಾರ, ಅದು ಸ್ವಲ್ಪ ಹಿಂದೆ ತಗೋತಾನತ್ತಾರು, ಅದು ಬೇಡ ಪೆಂಡಿಂಗ್ ಇಡ ಅಂತಂದ. ನಾ ಕೇಳಿ ಇಲ್ಲ ನನಗೆ ಲೆಟರ್ ಕೊಡೋಣ. ಯಾಕೆ 6 TMC ನೀರು ಹಿಂದೆ ಸಲ ಒಂದು TMC ಅದು ಉಪಯೋಗ. 6 TMC ಆದ್ರೆ ನಮ್ಮ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡ್ ಇರ್ಬೋದು, ಬಳ್ಳಾರಿ ನಾಲ ಇರ್ಬೋದು, ನಮ್ಮ ಎಲ್ಲ ನದಿಗೆ 2 TMC, ಅಲ್ಲಿ ಒಂದು TMC ಅಂದ್ರೆ ಎಷ್ಟು, ಒಂದೊಂದು TMC ಅಂದ್ರೆ ಎಷ್ಟು ನಿಮ್ಗೆ ಅರ್ಥ ನೀವೆಲ್ಲ ರೈತರು ಅದಕ್ಕೆಲ್ಲ ಮಾಡಿ ಬೇಸಿಗೆ ಒಳಗೆ ಭಾಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿ ಅದಾವ, ಭಾಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಅದಾವ, ಇನ್ನು ಹೆಚ್ಚಿನ ನೀರಾವರಿ ಒಳ್ಳೇದಾಗ್ತದೆ. ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಶೀಘ್ರದಲ್ಲಿ, ಯಾಕಂದ್ರೆ ಜಗದೀಶ್ ಶೆಟ್ಟರ್ ಹೇಳು ಮತ್ತೆ ಏನೋ ದೇವ್ರ ಪುಣ್ಯದ ಆಗೋ ಚಾನ್ಸ್ ಐತಿ. ಆ ನಂತರ ನೋಡೋಣ ಅದು ಏನು ದೇವ್ರ ಹೆಸರು ನೋಡೋಣ. ಯಾಕಂದ್ರೆ ಸಿದ್ದರಾಮಯ್ಯ ಸ್ವಲ್ಪ ಶುರು ಮಾಡೋದು ನಾವು.
ಸಿದ್ದರಾಮಯ್ಯಕ್ಕೆ ಅವತ್ತೇ ಪೈಲ ವರ್ಷದ ಮುಂಚೆ ಆಗ್ಬೇಕು. ಸಿದ್ದರಾಮಯ್ಯ ಸ್ವಲ್ಪ ವಿಚಾರ ಮಾಡ್ತಾರೆ ಸ್ವಲ್ಪ. ಅದಕ್ಕೆ ನೋಡಿ, ಸಿದ್ದರಾಮಯ್ಯ ದೇವ್ರ ಚಲೋ ಬುದ್ಧಿ ಕೊಡ್ಲಿ ಅವ್ರಿಗೂ, ಏನೋ ಒಳ್ಳೆ ನಿರ್ಣಯ ತಗೊಳ್ಳಿ. ಮತ್ತು ಭಾರತೀಯ ಜನತಾ ಪಕ್ಷ ಬಂದ್ರೆ ಒಳ್ಳೆ ಎಲ್ಲ ನೀರಾವರಿ ಸ್ಕೀಮ್ ಎಲ್ಲ. ಈಗ ರೋಡ್, ನಮ್ಮ ರೋಡ್ ಚೆನ್ನಾಗಿದೆ, ಸಣ್ಣ ರೋಡ್ ನಮ್ಮಲ್ಲಿ ತೆಗ್ದು ಬೀಳತ್ತವೆ ನಮ್ಮ ಸಣ್ಣ ಅಲ್ಲೆಲ್ಲ ತೆಗ್ ಚಲೋ. ಇನ್ನೊಂದು 6 ತಿಂಗಳು ಹೋದ್ರೆ ಅವೆಲ್ಲ ತೆಗ್ಗು ಮೊದಲು ಮೊದಲು ಹಾಕಿ. ಆದಷ್ಟು ನಾವು ಈ ಭಾರತೀಯ ಜನತಾ ಪಕ್ಷ, ನಾವು ಜಗದೀಶ್ ಶೆಟ್ಟರ್ ನೇತೃತ್ವದಾಗ ಮತ್ತು ರಾಜ್ಯದ ಎಲ್ಲ ನಾಯಕರು ಕರ್ಕೊಂಡು ದೇಶ ದೇಶ ಮಟ್ಟದ ಒಳ್ಳೆಯ ಅನುದಾನ ತಂದ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕಿನ ಒಳ್ಳೆ ರೀತಿಯ ನೀರಾವರಿ ಸ್ಕೀಮು ಎಲ್ಲ ಮತ್ತೆಲ್ಲ ಸ್ಮಾರ್ಟ್ ಸಿಟಿಗೆಲ್ಲ ಮಾಡಿಸಿ ನಮ್ಮ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡೋಣ. ಈ ಜಗದೀಶ್ ಶೆಟ್ಟರ್ ಅವರಿಗೆ ಆರಿಸ್ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರೂ ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.